ಈಗ ಮತ್ತೆ ನಿಮ್ಮ ಡೈರೆಕ್ಷನ್ ಜರ್ನಿ, ದರ್ಶನ್ ಸರ್ ಜೊತೆಗೆ ಸಿನಿಮಾ ಪ್ಲಾನ್ ಆಗಿತ್ತು, ಆಗಬೇಕಿತ್ತು.
ಹ್ಞೂ ಹ್ಞೂ
ಈಗಿನ ಸಿಚುವೇಶನಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂದರೆ ನಾವು ಅನೌನ್ಸ್ಮೆಂಟ್ ಮಾಡಿದಾಗಲೂ ಅದು D59 ಅಂತಲೇ ನಾವು ಅನೌನ್ಸ್ಮೆಂಟ್ ಮಾಡಿದ್ದು. ಇದ್ದೀನಿ ಅದು 58 ಮುಗಿದ್ರೆ 59 ನಾನು ಕರೆದ್ರೆ ನಾನು ಖಂಡಿತವಾಗ್ಲೂ ನನ್ನ ಪ್ರೀತಿಯಿಂದ ಹೋಗಿ ನಾನು ಅವ್ರಿಗೆ ಕೆಲಸ ಮಾಡೇ ಮಾಡ್ತೀನಿ.
ಸರ್,
ನೀವು ಅವ್ರ ಜರ್ನಿ
ಸರ್
ಮೊನ್ನೆ ಕೋರ್ಟ್ ವಿಚಾರಣೆ ವೇಳೆ.
ನೋಡಿದಿರಿ, ಅವ್ರನ್ನ ತುಂಬ ಹತ್ತಿರದಿಂದ ನೋಡಿದಿರಿ, ಅವರ ಸ್ಟ್ರೆಂತ್ ಏನು ಅನ್ನೋದು ನೋಡಿದಿರಿ. ಬಟ್ ಒಂದು ಪದ ಅವರ ಅಭಿಮಾನಿಗಳಿಗಾಗಿರ್ಬೋದು, ಅವರ ಆಪ್ತರಿಗಾಗಿರ್ಬೋದು, ಏನು ಹಿಂಗೆ ಮಾತಾಡ್ಬಿಟ್ರೆ ಅನ್ನುವಂಥದ್ದು ಇರುವಂಥದ್ದು. ನಿನ್ನೆ ಕೋರ್ಟಲ್ಲಿ ಜಡ್ಜ್ ಮುಂದೆ ಹಾಜರಾದಾಗ ಅಂದರೆ ಅವರ ಬೇಸರ ಯಾವ ರೀತಿ ವ್ಯಕ್ತಪಡಿಸಿದ್ರು ಅನ್ನೋದು, ಅದು ಒಂದು ಪಾಯ್ಸನ್ ಕುಡಿದ್ಬಿಡಿ ಅನ್ನೋ ರೀತಿಯಲ್ಲಿ ದರ್ಶನ್ ಸರ್ ಮಾತನಾಡಿದ್ರು ಅನ್ನುವಂಥದ್ದು. ಇದನ್ನು ನೀವು ಆಪ್ತರಾಗಿ ತಗೊಂಡಾಗ
ಅಲ್ಲ, ನನಗೂ ಅದು ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಗೊತ್ತಿಲ್ಲ ನಮಗೆ. ಅದು ಅಲ್ಲಿ ಅಂದರೆ ಅಲ್ಲಿ ಕೋರ್ಟ್ ಪ್ರೊಸೀಡಿಂಗ್ಸಲ್ಲಿ ಏನಾಗಿದೆ ಅನ್ನೋದು ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಅದರಲ್ಲೂ ಸುಮ್ಮನೆ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಬಾರ್ದು. ಬಟ್ ಸ್ಟಿಲ್ ನನ್ನ ಸಾರ್ನ ಹತ್ತಿರದಿಂದ ನೋಡಿರೋದ್ರಿಂದ he is very very strong person. ಅವ್ರು ಯಾವತ್ತೂ ಏನೇ ಅವ್ರ ಪೇಯ್ನ್ ಇದ್ರು, ಏನೇ ಆ ಥರದ ನೋವಿದ್ರು ತೋರಿಸ್ಕೊಳ್ಳಲ್ಲ ಅವರು. ಅವ್ರ ಪೇಯ್ನ್ ಇದ್ರು ಒಳಗಡೆನೇ ಇಟ್ಕೊಂಡಿರ್ತಾರೆ ಹೊರತು ಯಾರ ಹತ್ರನೂ ಹಂಗೆ ಅವ್ರು ತೋರಿಸ್ಕೊಳ್ಳಲ್ಲ ಅಥವಾ ಅವರು ಆ ಥರ ಫೀಲ್ ಮಾಡಲ್ಲ. ಹಂಗೇನೋ ಆಗಿದೆ ಅಂತಂದರೆ ಜಸ್ಟ್ ಇಮ್ಯಾಜಿನ್ ಇನ್ನೆಷ್ಟು ಅವರು ಅಲ್ಲಿ ಆ ಸಿಚುವೇಶನ್ ಹೋಗಿರಬೇಕು ಅನ್ನೋದು ನಿಜಾನೇ ಆಗಿತ್ತು ಅಂತಂದರೆ, ನನಗದು ಪ್ರೊಸೀಡಿಂಗ್ಸ್ ಬಗ್ಗೆ ಗೊತ್ತಿಲ್ಲದಿರೋದ್ರಿಂದ ಅದು ಆಗಿತ್ತು ಅಂತಂದರೆ ನೀವು ಯೋಚನೆ ಮಾಡಿ ಇನ್ನೆಷ್ಟು ಆ ವ್ಯಕ್ತಿಯಲ್ಲಿ ಹೊಂದಿರಬೇಕು ಅಥವಾ ಏನು ಅವ್ರಿಗೆ ಆಗಿರುವಂಥ ಪರಿಸ್ಥಿತಿ ಆಗಿರಬೇಕು. ಬಟ್ ನಾನು ಏನೇ ಹೇಳೋದೇನು ಅಂತಂದರೆ ಅವ್ರಿನ್ನೂ ಆಪಾದಿತ ಅಷ್ಟೇ, ಅಪರಾಧಿ ಅಲ್ಲ. ಸೊ ಹಾಗಾಗಿ ಅಲ್ಲಿ ಏನು ಫೆಸಿಲಿಟೀಸ್ ಇರುತ್ತೆ ಒಂದು ಬೇಸಿಗೆ ಇವತ್ತೆಲ್ಲಾನು ನಾನು ಚೌಕ ಅನ್ನೋ ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ಪೂರ್ತಿ ನಾನು ಜೈಲಲ್ಲೇ ಶೂಟಿಂಗ್ ಮಾಡಿದ್ದೀನಿ. ನಾನು ನೋಡಿದ್ದೀನಿ ಅಲ್ಲಿ ಹೆಂಗಿರುತ್ತೆ ಏನು ಅಂತ. ಅಲ್ಲಿ ಎಲ್ಲ ಇರುವಂಥ ಎಲ್ಲ ಪ್ರಿಸನರ್ಸ್ ಆಗಿರಲಿ ಏನಿರುತ್ತೆ ಅವ್ರಿಗೆ ಆದಂಥ ಫೆಸಿಲಿಟೀಸ್ ಕೊಡಲೇಬೇಕು ಅಂತ ಅಲ್ಲಿ ಹ್ಯೂಮನ್ ರೈಟ್ಸಿಂದ ಇದೆ, ಪ್ರತಿಯೊಂದು ಕಡೆಯಿಂದನೂ ಇದಿದೆ. ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. You have to give that ಆ ರೈಟ್ಸ್ ಎಲ್ಲನೂ ಎಲ್ಲರಿಗೂ ಕೊಡಬೇಕಾಗುತ್ತೆ. ಸೊ ಆ ಥರದ್ದು ಮೀರಿ ಏನೋ ಅಲ್ಲಿ ಆಗಿದೆ ಅಂತಂದರೆ ಅದು ನಿಜವಾಗ್ಲೂ ನನಗೂ ಅದು ನೋವು ತಂದ್ಕೊಡುತ್ತೆ.
ಸರ್, ನಿಮ್ಗೆ ಈ ಸಲ ಭೇಟಿ ಹೋಗೋಕೆ ಅವಕಾಶ ಆಗ್ತಿರಲ್ಲ
ಇಲ್ಲ, ಆಗಿಲ್ಲ.
ಸರ್? ಆಮೇಲೆ ಈ ನೆಕ್ಸ್ಟ್ ಪ್ರಾಜೆಕ್ಟ್ ನೀವಂತೂ ರಿಲ್ಯಾಕ್ಸ್ ಆಗೋರಲ್ಲ, ಬಟ್ ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಯುವ ಸಿನಿಮಾ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ ಯುವರಾಜ್ ಕುಮಾರ್.
ಅಂದರೆ ಏನೋ ಆ ಥರದ್ದು ನಾವು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಆಗಿದ್ವಿ ಅನ್ನೋದಕ್ಕೋಸ್ಕರ ಆ ಥರದ್ದು ಏನಾದ್ರು ಟಾಕ್ಸ್ ಬಂದಿರ್ಬೋದು.
ಸರ್, ಈ ಕಡೆ
ಬಟ್ ಖಂಡಿತವಾಗ್ಲೂ ಆ ಥರದ್ದು ಇನ್ನೂ ಯಾವುದು, ನಾನು ಏಳುಮಲೆ ಬಿಸಿನಲ್ಲಿ ಇದು ಟೋಟಲ್ ಹಿಂದೆ ಇದ್ದೀನಿ, ಆ ಥರದ್ದು ಯಾವುದೋ ಒಂದು ಮಾತುಕತೆನೇ ಆಗಿಲ್ಲ. ನಾನು ಧ್ರುವ ಅವ್ರನ್ನ ಮೀಟ್, ಸಾರಿ, ಯುವ ಅವ್ರನ್ನ ಮೀಟ್ ಮಾಡಿರೋದೇ ನಾನು ಅವತ್ತು ಎಲ್ಲಿ ನಮ್ಮ ಶೋಗೆ ಬಂದಿರಲ್ಲ ಅವತ್ತೇ ನಾನು ಅವ್ರನ್ನ ಅದ್ರ ಹಿಂದೆ ನಾನು ಅವ್ರನ್ನ ಮೀಟ್ ಮಾಡಿದ್ದು ನನ್ನ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಅವ್ರ ಮನೆಗೆ ಹೋದಾಗ ಮೀಟ್ ಮಾಡಿದ್ದು.
ಸುಮ್ಮನೆ ಹಾಕಿ ಇದಾಯ್ತು.
ಅದು ಬಿಟ್ಟರೆ ಅವತ್ತೇ ನಾನು ಮೀಟ್ ಮಾಡಿರೋದು.
ಓಕೆ, ಯಾಕಂದ್ರೆ ಟಾಕ್
ನಿಮ್ಮ next plan sir, direction direction?
ಅದೇ ಈಗ ಮತ್ತೆ ನಾನು ನನ್ನ ಸ್ಕ್ರಿಪ್ಟ್ಸ್ ಎಲ್ಲ ಫೈನಲೈಸ್ ಮಾಡ್ಕೊಂಡು ಅದು ಏನಾಗುತ್ತೆ ಅಂತ ಒಂದು ಪ್ಲಾನ್ ಮಾಡಬೇಕು. ನಾನು ಟೋಟಲ್ ಲಾಸ್ಟ್ ಒಂದು ಫ್ಯೂ ಮಂತ್ಸ್ ಏಳುಮಲೆ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೀನಿ. ಸೊ ಅಷ್ಟು ಎಫರ್ಟ್ಸು ಅಲ್ಲಿ ಹಾಕಿದೆ. ಸೊ ಈಗ ಒಂದು ಚಿಕ್ಕ ಬ್ರೇಕ್ ತೊಗೊಂಡು ಇಲ್ಲಿ I think ಮತ್ತೆ ಯೋಚನೆ ಮಾಡ್ತೀನಿ.
ಸೊ ಇನ್ಫ್ಯಾಕ್ಟ್ ಸರ್, ನೀವು ಇದ್ರದ್ದು ಸಿಂಧೂರ ಲಕ್ಷ್ಮಣದೆಲ್ಲ ರೆಡಿ ಮಾಡ್ಕೊಂಡಿದ್ರಿ ಕತೆನೂ ನೀವು ಆಗಲೇ ಹೇಳಿದ್ರಿ ಕೂಡ, ಜೊತೆಗೆ ಫಸ್ಟ್ ಲುಕ್ ಕೂಡ ರಿಲೀಸ್ ಮಾಡಿದ್ರು ಯುವ ದಿನ. ಸರ್, ಈಗ ಏನು ಪ್ರಾಬ್ಲಮ್ ಅಂತ ಆಗುತ್ತಾ ನಿಮಗೆ? ಅಂದರೆ ಯಾವ ಥರ ಅಂದರೆ ಅವ್ರು ನಿಮಗೆ ಕ್ಯಾಲ್ಕುಲೇಟ್ ಮೈಂಡೇ ಇರಲ್ಲ, ಯಾಕಂದರೆ ಅವ್ರದ್ದು ಪ್ರಾಬ್ಲಮ್ ಆಗಿರೋದ್ರಿಂದ ಯಾವಾಗ ಟ್ರಯಲ್ ಶುರುವಾಗುತ್ತೋ, ಯಾವಾಗ ಏನಾಗುತ್ತೋ ಅನ್ನೋದಿರುತ್ತೆ. ನಿಮ್ಮ ಪ್ಲ್ಯಾನ್ ಏನು ಆ್ಯಕ್ಚುಲಿ?
ಇಲ್ಲಮ್ಮ, ಅದು ಪ್ರೊಡ್ಯೂಸರ್ಸು ಇದ್ದಾರೆ ಅದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಅದ್ರ ಬಗ್ಗೆ ಎಫರ್ಟ್ ಹಾಕೇ ಹಾಕ್ತಾರೆ. ನಮ್ಗೆ ಆ ಟೈಮ್ ಬಂದಾಗ, ಅಂದರೆ ನಮ್ಗೆ ಆ ಸಿನಿಮಾ ಮಾಡೋಕೆ ಬಂದಾಗ ಸ್ಕ್ರಿಪ್ಟ್ಗಳಂತೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಯಾವಾಗ ಸರ್ ಓಕೆ ಅಂತಂತಾರೆ, ಪ್ರೊಡಕ್ಷನ್ ಹೌಸ್ ಓಕೆ ಅಂತ ಹೇಳ್ತಾರೆ, ನನ್ನ ಕಡೆಯಿಂದ ನಾನು ರೆಡಿ ಇದ್ದೀನಿ ಎಲ್ಲದಕ್ಕೂ. ಸೊ ಅದು ಯಾವಾಗ ಅವ್ರು ಓಕೆ ಮಾಡ್ತಾರೆ, ನನ್ನ ಕಡೆ ಓಕೆ ಅಂತ.
ಸರ್, ಡೆವಿಲ್ ಬಗ್ಗೆ ನಿಮ್ಗೆ ಎಷ್ಟು ನಿರೀಕ್ಷೆ ಇದೆ ಆ್ಯಸ್ ಎ ಡೈರೆಕ್ಟರ್ ಆಗಿ, ಆಪ್ತರಾಗಿ? ಮೊನ್ನೆ ಹೇಳ್ತಾ ಇದ್ದಾಗಲೇ ಅಭಿಮಾನಿಗಳು ಪ್ರಶ್ನೆ ಕೇಳಿದ್ರು, ಡಿಸೆಂಬರ್ ಎಂಡ್ ಅನ್ನೋಂಥದ್ದು ಹೇಗಿರುತ್ತೆ ಕನ್ನಡ ಚಿತ್ರೋದ್ಯಮಕ್ಕೆ?
ಅಂದರೆ ನಾನು ಅಲ್ಲ, ನಾನು ಅಂದರೆ ನನಗೆ ಡೈರೆಕ್ಟರ್ ಪ್ರಕಾಶ್ ಅಣ್ಣ ಕೂಡ ಆವಾಗ ಅವಾಗ ಅದ್ರದ್ದೆಲ್ಲ ವಿಷಯಗಳನ್ನ ಡಿಸ್ಕಷನ್ ಮಾಡ್ಬೇಕಾದ್ರೆ ಮಾತಾಡಿದ್ದು. ನಮ್ಮ ಕಾಟೇರ ಸೆಟ್ಟಿಗೆ ಬಂದಾಗಲೂ ಪ್ರಕಾಶ್ ಅಣ್ಣ ಒಂದಷ್ಟು ವಿಷಯಗಳು ಹೇಳೋರು ಅದ್ರ ಬಗ್ಗೆ. ಆ್ಯಂಡ್ ಅದಕ್ಕೆ ಕ್ಯಾಮ್ರಾಮನ್ ನಮ್ಮ ಸುಧಾಕರನೇ ಇರೋದು, ಅಜನೀಶ್ ಮ್ಯೂಸಿಕ್ ಮಾಡ್ತಾ ಇರೋದು. ಸೊ ಒಂದು ಅದ್ಭುತವಾದ ಟೆಕ್ನಿಷಿಯನ್ ಟೀಮ್ ಇದೆ, ಒಂದು ಅದ್ಭುತವಾದಂಥ ಒಂದು ಡೈರೆಕ್ಟರ್ ಇದ್ದಾರೆ ಅಂತಂದಾಗ ಬೇಸಿಕಲಿ ಒಂದು ಹೋಪ್ ಇದ್ದೇ ಇರುತ್ತೆ, ಚೆನ್ನಾಗಿ ಆಗುತ್ತೆ ಸಿನಿಮಾ ಅಂತೇಳಿ ಅಂತ. ಸೊ ಆ ನಿಟ್ಟಿನಲ್ಲಿ ಅವ್ರು ಬಿಟ್ಟಂಥ ಗ್ಲಿಮ್ಸು ಅದೆಲ್ಲನೂ ನಮಗೆ ತುಂಬ ಎಕ್ಸೈಟ್ ಆಗಿದ್ದೀವಿ. ಖಂಡಿತವಲ್ಲ ಸಿನಿಮಾ ಚೆನ್ನಾಗಾಗುತ್ತೆ, ದೊಡ್ಡದೊಂದು ಒಂದು ಓಪನಿಂಗ್ ತಗೊಳುತ್ತೆ, ತುಂಬ ದೊಡ್ಡದೊಂದು ಸಕ್ಸಸ್ ಆಗುತ್ತೆ. ಎಲ್ಲ ಸಿನಿಮಾಗಳು ನಮಗೆ ಅದೇ ಹೇಳ್ತೀನಿ, ಸೆಕೆಂಡ್ ಹಾಫಲ್ಲಿ ಬರುವಂಥ ಎಲ್ಲ ಒಂದು ಹೈ ಬಡ್ಜೆಟ್ ಸಿನಿಮಾಗಳು ಚೆನ್ನಾಗಾದರೆ ಮಾತ್ರನೇ ಇಂಡಸ್ಟ್ರಿಲೂ ಮನಿ ಫ್ಲೋ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಈ ಹೈ ಬಡ್ಜೆಟ್ ಸಿನಿಮಾಸ್ ಯಾವ್ದಾದ್ರು ಇರುತ್ತೆ ಅದೆಲ್ಲನೂ ಚೆನ್ನಾಗಾಗಬೇಕು. ಸೊ ಅದು ಆ ನಿಟ್ಟಿನಲ್ಲಿ ನಂಗೆ ಡೆವಿಲ್ ಕೂಡ ತುಂಬ ಚೆನ್ನಾಗಿ ಆಗಬೇಕು ಅನ್ನೋ ಒಂದು ಆಸೆ. Thank
Thank you.
Thank you sir.
you, thank you.